ಸಮುದ್ರ ವಸನೇ ದೇವಿ ಪರ್ವತಸ್ಥನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಇದು ಭೂಮಿಯನ್ನು ಮುಟ್ಟುವುದಕ್ಕಿಂತ ಮೊದಲಿಗೆ ನಾವು ಹೇಳುವಂತಹ ಶ್ಲೋಕ. ಭರತ ದೇಶ ಎಷ್ಟು ಅದ್ಭುತ ಅಂತಂದರೆ, ಈ ದೇಶದೊಳಗಡೆ ನಮಗೆ ನಾವು ಏನು ನೋಡಬೇಕು ಅಂತ ಅಂದ್ಕೊಳ್ತೀವಿ ಅದೆಲ್ಲವೂ ಕೂಡ ಉಪಲಬ್ಧವಾಗಿರ್ತದೆ. ಇದು ತಾಯಿ ಭಾರತಿ ಮಾಡಿದಂತಹ ನಮ್ಮ ಮೇಲಿನ ಉಪಕಾರ. ನಾನು ಸರ್ವಾರ್ಥ ಶ್ರಾವಣಿ ಭೂಭಾಗದ ವಿಸ್ಮಯ ಅಂತಲೇ ಕರೆಸಿಕೊಳ್ಳುವಂತಹ ಸಮುದ್ರದ ಹತ್ತಿರ ಹೋಗಿದ್ವಿ. ಆ ಸಮುದ್ರದ ತೆರೆಗಳು ಬಂದು ನಮ್ಮ ಕಾಲಿಗೆ ಅಪ್ಪಳಿಸಿದಾಗ ನಮಗೆ ಎಲ್ಲಿಲ್ಲದ ಆನಂದದ ಅನುಭವ. ನಮ್ಮ ಹುಬ್ಬಳ್ಳಿ ಸುತ್ತಮುತ್ತಲು ಎಲ್ಲೂ ಸಮುದ್ರ ಇಲ್ಲ. ಹೋಗಬೇಕು ಅಂತಂದರೆ ಎರಡುನೂರು ಕಿಲೋಮೀಟರ್ ದೂರ ಗೋಕರ್ಣಕ್ಕೆ ಹೋಗಬೇಕು. ಆದರೆ ಈ ಒಂದು ಸಮುದ್ರದ ಅನುಭವವೇ ಬೇರೆ. ಒಂದು ತಾಸಿನಲ್ಲಿ ಒಂದು ಕಡೆಗೆ ಇರುವಂತಹ ಸಮುದ್ರ ಮತ್ತೊಂದು ಕಡೆ ಇರ್ತಿದ್ದಿಲ್ಲ. ನೀರು ಒಂದು ಕಡೆಗೆ ಹರಿವು ಜಾಸ್ತಿ ಆದರೆ ಮತ್ತೊಂದು ಕಡೆಗೆ ಕಡಿಮೆ ಆಗಿಬಿಡ್ತಿತ್ತು. ಇದೆಲ್ಲವನ್ನ ಕಣ್ತುಂಬ ನೋಡಿದ್ವಿ. ಇದೆಲ್ಲವೂ ಕೂಡ ಪ್ರಕೃತಿಯ ವಿಸ್ಮಯ. ಗಾಳಿಯ ರಭಸ, ಅಲ್ಲಿಯ ವೇಗ ಯಾವ ರೀತಿಯಾಗಿ ಬರ್ತದೆ ಆ ರೀತಿಯಾಗಿ ನೀರಿನ ಹರಿದಾಟ. ಯಾವ ದಡ ಯಾವ ಆಕೃತಿಯಲ್ಲಿರ್ತದೆ ಆ ಆಕೃತಿಯಲ್ಲಿ ತಾನು ಸ್ವರೂಪವನ್ನು ತಾಳಿಕೊಳ್ಳುವಂಥದ್ದು ಇದು ನೀರಿನ ಸ್ವಭಾವ. ಎರಡು ಮೂರು ಕಡೆಯಿಂದ ಗಾಳಿ ಬೀಸಿದಾಗ ಆ ನೀರು ಕೂಡ ಎರಡು ಮೂರು ಕಡೆಗೆ ತನ್ನ ತೆರೆಗಳನ್ನು ಕಳಿಸ್ತಿತ್ತು. ಒಂದಕ್ಕೊಂದು ತೆರೆಗಳು ಬಡಿದು ಅಪ್ಪಿಕೊಳ್ಳುತ್ತಿದ್ದವು. ಇದೆಲ್ಲವನ್ನು ಗಮನಿಸಿದಾಗ ಮನುಷ್ಯನ ಜೀವನವೂ ಕೂಡ ಹಾಗೆ ಅಲ್ವ? ಯಾಕಂತಂದ್ರೆ ನಮ್ಮ ಜೀವನದೊಳಗೂ ಯಾವುದೋ ಒಂದು ಕೆಲಸವನ್ನು ಕಲ್ತಿರ್ತೇವೆ, ಅದೇ ಕೆಲಸವನ್ನು ಮಾಡ್ತಾ ಹೋಗ್ತೇವೆ. ಅದು ಬಿಟ್ಟು ಬೇರೆ ಕೆಲಸವನ್ನು ಮಾಡಬೇಕು ಅಂತಂದರೆ ಜೋರಾದಂತಹ ಒಂದು ಗಾಳಿ ಬೀಸಬೇಕು. ಆ ಗಾಳಿ ಬೀಸಿದಾಗ ಮಾತ್ರ ಬೇರೆ ಹೆಚ್ಚಿದ್ದನ್ನು ನಾವು ಪ್ರಯತ್ನಪಟ್ಟು ಮಾಡಲಿಕ್ಕೆ ಹೋಗ್ತೇವೆ. ಸಮುದ್ರವೂ ಕೂಡ ಹಾಗೆ, ಗಾಳಿ ಜೋರಾಗಿ ಬೀಸಿದಾಗ ತನ್ನ ರಭಸವನ್ನು ಹೆಚ್ಚಿಸ್ತದೆ. ಅವಕಾಶ ಸಿಕ್ಕಾಗ ದಡವನ್ನು ಸೇರಲು ಪ್ರಯತ್ನ ಮಾಡ್ತದೆ. ತನ್ನಲ್ಲಿರುವ ಎಲ್ಲ ಉಪ್ ಅನುಪಯುಕ್ತ ಸಾಮಗ್ರಿಗಳನ್ನು ಹೊರಗೆ ಹಾಕ್ತದೆ. ಹೀಗೆ ಈ ಸಮುದ್ರದ ಅನುಭವದಿಂದ ನಾನು ಕಲಿತದ್ದು, ನಾನು ನೋಡಿದ್ದು. ನಿಮಗೂ ಕೂಡ ಸಮುದ್ರವನ್ನು ನೋಡಿದರೆ ಏನಾದರೂ ಒಂದು ಅನುಭವ ಆಗೇ ಆಗಿರ್ತದೆ. ನನ್ನ ಸರ್ವಾರ್ಥಾಳಿಗೆ ಸಮುದ್ರದಲ್ಲಿ ಆಟವಾಡುವುದು ಅಂತಂದರೆ ಬಹಳ ಪ್ರೀತಿ. ಬಹಳ ಹೊತ್ತಿನವರೆಗೆ ನಾವು ನೀರಿನಲ್ಲಿ ಆಟ ಆಡಿದ್ವಿ.
ಆ ಸಮುದ್ರದಿಂದ ಕಲಿತದ್ದು ಬಹಳಷ್ಟಿದೆ. ಸಮುದ್ರ ನಮಗೆ ಹೇಳಿಕೊಟ್ಟಿದ್ದು ಬಹಳ ಇದೆ. ಈ ಎಲ್ಲ ಸಮುದ್ರದ ಆಟದ ನಡುಬರ್ಕ ಪ್ರಕೃತಿಯ ವಿಸ್ಮಯವನ್ನು ನೆನೆದು ಆನಂದಪಟ್ಟೆವು. ತಾಯಿ ಭಾರತಿಯನ್ನು.